ಹಾಂ, ಹೇಳಿ.
ಹಾಡ್ಲಿಗೆರೆ ನಂದು ಒಂದು 25 ವರ್ಷದಿಂದ ಸಾಗಲಿದ್ದೀನಿ. ಚಂದ್ರೇಗೌಡ ಚಂದ್ರೇಗೌಡ ಅಂತ ಒಂದು 25 ವರ್ಷದಿಂದ ಸಾగు ಮಾಡ್ಕೊಂಡಿದ್ದೀನಿ ಗೋಮಾಳ ನಮ್ಮ ಅಪ್ಪನ ಕಾಲದಿಂದಲೂ.
ಹಾಂ.
ಈಗ ಪಕ್ಕದವ್ರು ಬಂದು ನನಗೆ ಕಿರುಕು ಕೊಡ್ತಾಯಿದ್ದಾರೆ, ಬಿಡು ಬಿಡು ನನ್ನದು ಅಂತ. ಅವರು ಒಂದು 4 ಎಕರೆ ಹೊಡ್ಕೊಂಡಾನೆ, ನಾನು ಒಂದು 2 ಎಕರೆ ಹೊಡ್ಕೊಂಡಿದ್ದೀನಿ. ಆದರೆ ಹೆಚ್ಚು ಕಮ್ಮಿ ಒಂದು 4-5 ಸತಿ ಹೊಡೆದಿದ್ದಾರೆ. ಒಂದು ಸತಿ ಹೊಡೆದು ಹಲ್ಲೆಲ್ಲ ಮುರಾಕಿದ್ರು. ಈಗ ಮತ್ತೆ ಅಲ್ಲಿಗೆ ಹೋದರೆ, ಈಗ ಹೊಲ್ತಕ್ಕೆ ಹೋದರೆ ಈಗ ಹೊಡಿತೀವಿ, ಕೊಚ್ತೀವಿ, ನೀನು ಬಿಡೋಕ್ಲ, ಜಸ್ಟ್ ಮಿಸ್ ಆದೆ ಅಂತ ಹೇಳ್ತಾರೆ. ಅದಕ್ಕೆ ಒಂಚೂರು ನನಗೆ ದಯವಿಟ್ಟು ಒಂಚೂರು ರಕ್ಷಣೆ ಕೊಡಿ ಸರ್ ಒಂಚೂರು ಅಂತ ಕೇಳ್ಕೊಂತೀನಿ. ನನಗೆ ಸೇರುತ್ತೆ ಬಿಡು ಅಂತ ಅಮ್ಮ ಗೋಮಾಳ ಅದು. ಅವರು ಒಂದು 4 ಎಕರೆ ಹೊಡ್ಕೊಂಡಾರೆ, ನಾನು ಒಂದು 2 ಎಕರೆ ಹೊಡ್ಕೊಂಡಿದ್ದೀನಿ. ನನಗೆ ಸೇರುತ್ತೆ, ನೀನು ಹೊಲ್ತಕ್ಕೆ ಬರ್ಬೇಡ, ಹೊಲ್ತಕ್ಕೆ ಬಿಟ್ಟು ಹೋಗು ಅಂತ. ಹಂಗಾಗಿ ದಿವಸ ಹೆಚ್ಚು ಕಮ್ಮಿ ಒಂದು 3-4 ಸತಿ ಇದೇ ಹೊಡೆದಾಟ ಆಗೋಯ್ತು. ಅರಳಿ ಸ್ಟೇಷನ್ನಲ್ಲೂ ಬಂದು ಒಂದು ಸತಿ ಮಧ್ಯಕ್ಕೆ ಕಂಬ ಹಾಕ್ಸ್ಕೊಟ್ಟಿದ್ದಾರೆ, ನೀವು ಮ್ಯಾಕೆ ಹೋಗ್ಬೇಡಿ, ನೀವು ಕೆಳಗೆ ಬರ್ಬೇಡಿ ಅಂತ. ಈಗ ಅಂತೂ ಅಮ್ಮಮ್ಮ ಬಿಡ್ತಾಯಿಲ್ಲ. ಈಗ ನನಗೆ ಸಿಕ್ಕಿತ್ತೆಲ್ಲ ಬೈಯೋದು, ಪೈರ್ನೆಲ್ಲ ಲೂಟಿ ಮಾಡೋದು, ಅಲ್ಲಿ ಬಂದರೆ ಹೊಡೆದಾಟಕ್ಕೆ ಬರೋದು, 4 ಜನವೇ, ನಾನು ಒಬ್ಬನೇ ಹೋಗೋದು. ಹಂಗಾಗಿ ಎಲ್ಲ ಹತ್ರ ಸಿಕ್ಕಾಪಟ್ಟೆ ಕಿರ್ಕು ಕೊಡ್ತಿದ್ದಾರೆ. ನನಗೆ ಹೋಗ್ದಂಗೆ ಅಲ್ಲಿ ಭಾರಿ ಬೆದರಿಕೆ ಹಾಕ್ತಿದ್ದಾರೆ.
ನಾನು ರಣಘಟ್ಟ ಗ್ರಾಮದ ವಾಸಿ ವೆಂಕಟೇಶ್ ಅಂತ. ನಾನು ಇದೇ ರಣಘಟ್ಟ ಗ್ರಾಮದಲ್ಲಿ ವಾಸವಿದ್ದು, ಬಸವನಕೊಪ್ಪಲಲ್ಲಿ 1 ಎಕರೆ ಜಮೀನು ಹೊಂದಿದ್ದೀನಿ. ಅಲ್ಲಿ ಜಮೀನು ಹತ್ರ ಕೆಲಸ ಮಾಡಬೇಕಾದ್ರೆ ಇವರು ಚಂದ್ರೇಗೌಡರೆಂಬವರು ಅವ್ರ ನೆಂಟರು ಮತ್ತು ಜಮೀನು ನೋಡೋಕ್ಕೆ ಬಂದರು. ಇದೇನು ಹಿಂಗೆ ಜನ ನೆಂಟರು ಜಮೀನು ನೋಡೋಕ್ಕೆ ಬಂದ್ರಲ್ಲ ಅಂತ ಅಲ್ಲಿ ಹೋದೆ. ಆವಾಗ ಅಷ್ಟರಲ್ಲಿ ನೋಡ್ತಾ ಇರಬೇಕು ಸಂದರ್ಭದಲ್ಲಿ ಜಯಲಕ್ಷ್ಮಿ ಮತ್ತು ರೇವಣಗೌಡ ಚಂದ್ರೇಗೌಡರ ಜಮೀನು ಹತ್ರ ಬಂದು, ಯಾಕೆ ಬಂದಿರಿ, ನಿಮ್ದು ಏನೈತೆ ಇಲ್ಲಿ ಅಂತ ಗಲಾಟೆ ಮಾಡಿ, ಮತ್ತು ನಾನು ನೀನೇ ಅವನ ಬರೋಕ್ಕಂತ ನನಗೆ ಕೋಲು ಮತ್ತು ದಡಿಯೆಲ್ಲ ತಗೊಂಡು ಹೊಡೆಯೋಕೆ ಬಂದು, ನೀನೇ ಅವನ ಸೂಳೆ ಮಗನೇ, ನೀನು ಯಾವ ಜಾತಿಯವನು, ಈ ಜಾತಿ ಇದಕ್ಕೆ ನಮ್ಮ ಗೌಡ್ರಿಗೂ ನಿನಗೂ ಏನು ಸಂಬಂಧ, ನೀನು ಒಲೆ ಸೂಳೆ ಮಗನೇ, ನೀನು ಯಾವ ಜಾತಿ, ನೀನು ಯಾಕೆ ಬಂದೆ ಇಲ್ಲಿ, ನಿನಗೂ ನಮಗೆ ಸಂಬಂಧ ಇಲ್ಲ, ಗೌಡ್ರು ಗೌಡ್ರು ನಾವೇನು ಮಾಡ್ಕೊಂಡು ನೀನು ಒಲೆಯವ್ರು, ನೀನು ಯಾಕೆ ಬಂದೆ ಅಂತ ಕೇಳಿ ನನಗೆ ಹೇಳಿದ್ದಾರೆ.
ಹಲೋ. ಹಲೋ.
ಸೂಳೆ ಮಗನೇ, ಒಲೆ ಹುಟ್ಟು ಸೂಳೆ ಮಗನೇ, ನೀನು ಒಲೆ ಸೂಳೆ ಮಗನೇ ಅಂತ ಬೈದು ನನ್ನನ್ನು ಕಲ್ಲು ತಗೊಂಡು ಜಾತಿ ನಿರ್ಣಯ ಮಾಡಿ ನನಗೆ ಕಲ್ಲಿನಿಂದ ನನ್ನ ಎದೆಗೆ ಹೊಡೆದಿದ್ದಾರೆ, ಅವಮಾನ ಮಾಡಿದ್ದಾರೆ.
ಅವಮಾನ ಮಾಡಿದ್ದಾರೆ. ಅವಮಾನ ಮಾಡಿದ್ದಾರೆ.
ಆದ್ದರಿಂದ ನಾನು ಅಲ್ಲಿ ಮತ್ತು ಅದ್ರ ಜೊತೆಗೆ ಚಂದ್ರೇಗೌಡಮ್ಮರವರಿಗೆ ಅವ್ರು ರೇವಣಗೌಡ ಮತ್ತು ಜಯಲಕ್ಷ್ಮಿ ಇಬ್ಬರಾಳು ಹೊಡೆದು ಅವ್ರಿಗೆ ರಕ್ತಗಾಯ ಮಾಡಿಸಿದಾಗ ನಾನು ಆಸ್ಪತ್ರೆಗೆ ಕರೆತಂದು ಆಸ್ಪತ್ರೆ ಒಳಗೆ ಕರ್ಕೊಬಂದಾಗ ಆವಾಗಲೂ ಕೂಡ ಒಮ್ಮ ಇಲ್ಲಿಗೂ ಬಂದೆ ಅಂತ ಹೇಳ್ಬಿಟ್ಟು ಆಸ್ಪತ್ರೆ ಒಳಗಡೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹಾಸ್ಪಿಟ್ಲಲ್ಲೂ ಹೊಡೆದ್ರು.
ಆವಾಗ ನಾನು ಪೊಲೀಸರಿಗೆ ಫೋನ್ ಮಾಡಿದೆ. ಅಷ್ಟೇ ಪೊಲೀಸರು ಬರೋ ಹೊತ್ತಿಗೆ ಅವ್ರ ಮಕ್ಕಳು.
ವಿಜಯ್ ಅಂತ ಅಡ್ಲಿಗರಿಂದ ಗೋಮಾಳ ಜಾಗ ಹೊಡ್ಕೊತಾ ಇರೋದು ಸುಮಾರು ವರ್ಷದಿಂದ, ನಮ್ಮ ತಾತನ ಕಾಲದಿಂದ ಹೊಡಿತಾ ಇದ್ದಾರೆ. ನಾವು ಹೊರಗಡೆ ಬಿಸ್ನೆಸ್ ಮಾಡ್ಕೊಂಡಿರೋದು. SP madam ಅವರೇ, ದಯವಿಟ್ಟು ಯಾವಾಗ ಹೋದ್ರೂ ಒಂದ್ಸರಿ ಹಲ್ಲನ್ನೇ ಮುರಿದಾಕಿದ್ದಾರೆ ಹೊಡೆದ್ಬಿಟ್ಟು. ಅರಳಿಲಿ ತುಂಬ ಸರಿ ಕಂಪ್ಲೇಂಟ್ ಆದ್ರೂ ಅದು ಸಿವಿಲು ಅಂತ ಏನೂ ಹೊಡೆದಾಟ ಆಗಿದ್ರೂ ಒಂದು ರಕ್ಷಣೆ ಕೊಡೋದಾಗಲಿ ಏನೂ ಮಾಡ್ತಿಲ್ಲ. ಇಲ್ಲಿ ನಮ್ಮ ಬಿಕ್ಕೋಡಲ್ಲಾಗಲಿ ಅರಳಿಲಾಗಲಿ SP ಮೇಡಮಲ್ಲಿ ದಯವಿಟ್ಟು ಮನವಿ ಮಾಡ್ಕೋತೀನಿ, ನಮ್ಮ ಅಪ್ಪ ಅಮ್ಮಗೆ ದಯವಿಟ್ಟು ರಕ್ಷಣೆ ಕೊಡಬೇಕು.